ನಮಸ್ಕಾರ ನೀವು ನೋಡ್ತಿದ್ದೀರಾ ಕನ್ನಡ ನಾಡು ನ್ಯೂಸ್ ನಾನು ವಿನೋದ್ ಇದೀಗ ಹೆಡ್ಲೈನ್ಸ್ ಬಳ್ಳಾರಿಯಲ್ಲಿ ನೂತನವಾಗಿ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ಬಿಜೆಪಿ ಮುಖಂಡರ ಮೇಲೆ ವಾಗ್ದಾಳಿ ನಡೆಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಶ್ರೀರಾಮುಲು ಪರವಾಗಿ ಸೂಚಕರಿಂದ ಮತ್ತೊಂದು ನಾಮಪತ್ರ ಸಲ್ಲಿಕೆ ಸೋಮಶೇಖರ ರೆಡ್ಡಿ ಸೇರಿದಂತೆ ಇನ್ನಿತರೆ ಮುಖಂಡರು ಭಾಗಿ ಶ್ರೀ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಡೆದ ಜೋಡಿ ರಥೋತ್ಸವ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ನಾಯಕರು ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಬಳ್ಳಾರಿ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಟೀಕಿಸಿದರು ಬಳ್ಳಾರಿ ನಗರದಲ್ಲಿ ನೂತನವಾಗಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯನ್ನ ಉದ್ಘಾಟನೆ ಮಾಡಿ ಪೂಜೆ ಸಲ್ಲಿಸಿದ ಬಳಿಕ ನಾಗೇಂದ್ರ ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ವಿಜಯೇಂದ್ರ ನೀಡಿರುವ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿ ಬಿಜೆಪಿಯವರು ಹಿಂಬಾಗಿಲಿನಿಂದ ಬಂದು ಅಧಿಕಾರ ಮಾಡುವಂತವರು ಈಗಲೂ ಕೂಡ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದರಲ್ಲದೆ ಸಂಸದ ನಾಸಿರ್ ಹುಸೇನ್ ಅವರ ವಿಚಾರವಾಗಿ ಮಾತನಾಡಿ ನಾಸಿರ್ ಹುಸೇನ್ ಅವರು ಸಂಸದರಾಗಿ ಆಯ್ಕೆಯಾದ ನಂತರ ಅಭಿಮಾನಿಗಳು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿಲ್ಲ ಈ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದೆ ಹೀಗಿದ್ದಾಗ ಬಿಜೆಪಿಯವರು ಪ್ರತಿಭಟನೆ ಮಾಡುವುದು ಸರಿಯಲ್ಲ ಎಂದರಲ್ಲದೆ ಶಕ್ತಿ ಕೇಂದ್ರದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿಲ್ಲ ಎಂದು ಸ್ಪಷ್ಟಪಡಿಸಿದರು ತಿರುಬಂದ್ರಪ್ಪ ಅವರ ಪುತ್ರ ಇವತ್ತು ನಮ್ಮ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇವತ್ತು ಚುಕ್ಕಾಣಿ ಹಿಡಿದಿದ್ದಾರೆ ಅವರು ಇವತ್ತು ನೂತನವಾಗಿ ಅಧ್ಯಕ್ಷರಾದ್ಮೇಲೆ ಬಳ್ಳಾರಿ ಕಾಂಗ್ರೆಸ್ ಅಲ್ಲಿ ಇವತ್ತು ಅನೇಕ ಯುವ ಮುಖಂಡರಿಗೆ ಮತ್ತು ಅನೇಕ ಎಲ್ಲ ಕಾರ್ಯಕರ್ತರಿಗೂ ಒಂದು ಒಳ್ಳೆ ಹುರುದುಂಬಿ ಇವತ್ತು ಅಧ್ಯಕ್ಷರಾದ್ಮೇಲೆ ಇವತ್ತು ಹೊಸ ಒಂದು ಚೈತನ್ಯವನ್ನು ತಂದ್ಕೊಂಡು ಇವತ್ತು ನಗರದಲ್ಲಿನೇ ಕಾಂಗ್ರೆಸ್ ಆಫೀಸನ್ನು ಕೂಡ ಮಾಡ್ಬೇಕಂತೇಳಿ ಇವತ್ತು ನೂತನ ನೂತನ ಕಾರ್ಯಾಲಯವನ್ನು ಕೂಡ ಇವತ್ತು ಸ್ಟಾರ್ಟ್ ಮಾಡಿದ್ವಿ ಇದರ ಜೊತೆಗೆ ಮತ್ತು ಕಾಂಗ್ರೆಸ್ನ ಒಂದು ಪರ್ಮನೆಂಟ್ ಆಗಿ ಒಂದು ನಮ್ಮ ಈಗಾಗಲೇ ಕೂಡ ಕೆಪಿಸಿಸಿ ವತಿಯಿಂದ ಕಾಂಗ್ರೆಸ್ ಆಫೀಸ್ಗೆ ಇಲ್ಲೇ ಹತ್ತಿರದಲ್ಲಿನೇ ಒಂದು ಜಾಗವನ್ನು ಗುರುತು ಮಾಡಿದ್ದಾರೆ ಅದರಲ್ಲಿ ಕೂಡ ಒಂದು ಭವ್ಯವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಪರ್ಮನೆಂಟ್ ಕಟ್ಟಡ ನಿರ್ಮಾಣ ಮಾಡಿ ಆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನ ಶಕ್ತಿಯ ಜೊತೆಗೆ ಕಾಂಗ್ರೆಸ್ ನ ಭದ್ರ ಬುನಿಯಾದ ಬುನಾದಿ ಜೊತೆಗೆ ನಮ್ಮ ಕಾಂಗ್ರೆಸ್ ಕಚೇರಿ ಯಾಕಂದ್ರೆ ಕಾರ್ಯಕರ್ತರಿಗೆ ಕಚೇರಿನೇ ಬಹಳ ಮುಖ್ಯ ಆಗುತ್ತೆ ಎಮ್ ಎಲ್ ಎಗಳು ಎಂ ಪಿಗಳು ಇವೆಲ್ಲ ಇದ್ರೆ ಕೂಡ ಅದು ಬೇರೆ ಆಗುತ್ತೆ ಆದ್ರೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಕೂಡ ಒಂದು ಕಚೇರಿ ಅಂತದ್ದು ಆಗುವಂತದ್ದು ಇನ್ನು ಕೆಲವು ದಿನಗಳಲ್ಲಿ ಆಗುತ್ತೆ ಇವತ್ತು ಟೆಂಪ್ರವರಿ ಆಗಿ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡ್ಕೊಂಡಿದ್ದೀವಿ ಮಾನ್ಯ ಅಲ್ಲಂ ಪ್ರಶಾಂತ್ ಅವರಿಗೆ ಮತ್ತು ಅವರ ತಂಡದ ಎಲ್ಲಾ ಕಾರ್ಯಕರ್ತರಿಗೆ ಮತ್ತು ಬಳ್ಳಾರಿ ಜಿಲ್ಲೆ ಕಾಂಗ್ರೆಸ್ಗೆ ಇವತ್ತು ಬಹಳ ಅನುಕೂಲ ಆಗ್ತದೆ ಅನ್ನುವಂತ ವಿಚಾರ ಇಲ್ಲ ಬಹಳ ಅದ್ಭುತವಾಗಿ ಅದು ಸುಮಾರು ಸುಮಾರಾಗಿ ನಾಲ್ಕು ಫ್ಲೋರ್ ಬರುತ್ತೆ ಸುಮಾರು ಒಂದು ಐದು ಕೋಟಿ ರೂಪಾಯಿ ಮೂಲಕ ಅದನ್ನ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಈಗಾಗಲೇ ಕೂಡ ಕೆ ಪಿ ಸಿ ಅಧ್ಯಕ್ಷರು ಮತ್ತು ರಾಜ್ಯದ್ರು ರಾಜೀವ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮ ಭರತ್ ರೆಡ್ಡಿ ಅವರು ಶಾಸಕರು ಮತ್ತು ನಮ್ಮ ಎಲ್ಲ ಅಂದ್ರೆ ನಮ್ಮ ನಮ್ಮ ಜಿಲ್ಲೆಗೆ ಎರಡು ಶಾಸಕರು ನಾವು ಬರ್ತೀವಿ ನಾವೆಲ್ಲ ಸೇರಿ ಇದನ್ನ ಒಂದು ಅದ್ಭುತವಾದಂತ ಒಂದು ಕಟ್ಟಡ ನಿರ್ಮಾಣ ಮಾಡಿಕೊಂಡು ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ ಅಲ್ಲಿ ಕೋಣೆಗಳಿರುತ್ತೆ ಎಲ್ಲ ಅಧ್ಯಕ್ಷರಿಗೆ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಗೆ ಅವ್ರಿಗೊಂದು ತಲಾ ಒಂದು ಕಚೇರಿ ಮಾಡ್ಬೇಕಂತ ಹೇಳಿ ಒಂದು ಉದ್ದೇಶ ಇದೆ ಅದಕ್ಕೆ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಅನ್ನು ನಾವು ಈಗ ಕೂಡ ತಯಾರಿ ಮಾಡ್ತಾ ಇದೀವಿ ಇನ್ನು ಅದನ್ನ ಸ್ವರೂಪ ಮಾಡ್ಲಿಲ್ಲ ಎಲೆಕ್ಷನ್ ಅಂತ ಶುರು ಆಗುತ್ತೆ ಅದು ಸುಮಾರು ಐದು ಸಾವಿರ ಸ್ಕ್ವೇರ್ ಫೀಟ್ ಇದೆ ಇಲ್ಲೇ ಇಲ್ಲೇ ನಮ್ಮ ಗಾಂಧಿನಗರ ಭಾಗದಲ್ಲೇ ಅದನ್ನು ತಗೊಂಡಿದ್ದೀವಿ ಅಲ್ಲ ನಿವೇಶನ ಬಿಟ್ಲು ನಿವೇಶನದ ಇವತ್ತೇನ್ ನಾವು ಜಾಗದ್ದು ಅದು ಇಲ್ಲ ತಗೊಂತ ಇದ್ವಿ ಅದು ಅರವತ್ ಲಕ್ಷ ಎಷ್ಟು ಬಿದ್ದ ಗೊತ್ತಿಲ್ಲ ಅದನ್ನ ಅದನ್ನ ತಗೊಂಡು ಕಟ್ಟಡ ನಾವು ಆ ರೀತಿಯಾಗಿ ನಿರ್ಮಾಣ ಸಿ ಆಸ್ತಿಯಾಗಿ ಉಳ್ಕೊಂಡು ಅನೇಕ ನಮ್ದು ಸಮುದ್ರ ಕಾಂಗ್ರೆಸ್ ಪಕ್ಷ ಅಂದ್ರೆ ಬಹಳ ದೊಡ್ಡ ಸಮುದ್ರ ಇದಕ್ಕೆ ಕಚೇರಿ ಇಲ್ಲಂದ್ರೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತರ ಮನೆನೇ ಕಚೇರಿ ನಾವು ಅನ್ಕೊಂಡಿವಿ ಯಾಕಂದ್ರೆ ಇವತ್ತು ನಾವು ಹೊಸದಾಗಿ ನಾವು ಬಂದಿದ್ದೀವಿ ಇವತ್ತು ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ ನಗರ ಶಾಸಕರು ಇವತ್ತು ನಮ್ಮ ಕಾಂಗ್ರೆಸ್ ಶಾಸಕರೇ ಇದ್ದಾರೆ ಹಂಗಾಗಿ ಇವತ್ತು ಕಾಂಗ್ರೆಸ್ನ ಭದ್ರ ಬುನಾದಿ ಮಾಡ್ಲಿಕ್ಕೆ ಹೊಸ ನಿವೇಶನ ಕೂಡ ನಾವು ಕರ್ತಾ ಇದ್ದೀವಿ ಈ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರ ಮನೆ ಕೂಡ ಕಾಂಗ್ರೆಸ್ ಕಚೇರಿ ಅಂತ ಕೇಳಿದ್ವಿ ಇಲ್ಲ ಇಲ್ಲ ಖಂಡಿತವಾಗಿ ಬಳ್ಳಾರಿಯಲ್ಲಿ ನಾವು ನಾಲ್ಕು ಶಾಸಕರು ಅಂದ್ರೆ ನಮ್ಮ ಜಿಲ್ಲೆಗೆ ಐದು ಶಾಸಕರಲ್ಲಿ ಸಿರುಗುಪ್ಪ ಶಾಸಕರು ನಮ್ಮ ಇದಕ್ಕೆ ಹೋಗುತ್ತೆ ಕೊಪ್ಪಳ ಲೋಕಸಭಾ ಜಾಗಕ್ಕೆ ಹೋಗುತ್ತೆ ಹಾಗಾಗಿ ನಾವು ನಾಲ್ಕು ಶಾಸಕರು ನಾವು ಕಾಂಗ್ರೆಸ್ ಶಾಸಕರೇ ಇದ್ವಿ ಅದೇ ಹಂಗಾಗಿ ಇವತ್ತು ನಾಲ್ಕು ಶಾಸಕರು ನಾವು ಇದೀವಿ ಅಂತೇಳಿ ಇಲ್ಲಿ ಸ್ಟ್ರಾಂಗ್ ಆಗಿದ್ದೀವಿ ವಿಜಯನಗರ ಕೂಡ ಬಹಳ ಅದ್ಭುತವಾಗಿ ನಾನು ನಿನ್ನೆ ನಾನು ಅಲ್ಲಿಗೆ ಹೋಗಿದ್ದೆ ನಾನು ನಿನ್ನೆ ವಿಜಯನಗರ ಜಿಲ್ಲೆಗೆ ನಾನು ಹೋಗಿದ್ದೆ ಅಲ್ಲಿ ಮಾನ್ಯ ನಮ್ಮ ಭೀಮಾ ನಾಯಕ್ ಅವರು ಮತ್ತು ನಮ್ಮ ಪಿ ಟಿ ರಾಜಶೇಖ್ ಅವರು ಮತ್ತು ಪಿ ಟಿ ಪರಮೇಶ್ವರ್ ನಾಯ್ಕ ಸ್ವಲ್ಪ ಅಲ್ಲಿ ಕ್ಷೇತ್ರದ ಸಮಸ್ಯೆ ಇತ್ತು ಆ ಸಮಸ್ಯೆ ನಿನ್ನೆಯಿಂದ ಸರಿ ಮಾಡಿ ಬಂದಿದ್ವಿ ಇಲ್ಲ ಖಂಡಿತವಾಗಿ ಈಗಾಗಲೇ ಕೂಡ ನಮ್ಮ ತಳ ತಳ ತಳಮಟ್ಟದಲ್ಲಿ ನಮ್ಮ ನಮ್ಮ ಕಾರ್ಯ ಅವಲ್ಲೇ ಶುರುವಾಗಿದೆ ನಮ್ಮ ಹಡಗಲಿ ಆಗಿರ್ಬೋದು ಬೊಮ್ಮಳ್ಳಿ ಆಗಿರ್ಬೋದು ಕೂಡ್ಲಿಗಿ ಆಗಿರ್ಬೋದು ಹೊಸಪೇಟೆ ಆಗಿರ್ಬೋದು ಇಂದ ಕಳ ಕೆಳ ಕೆಳಮಟ್ಟದ ನಮ್ಮ ಕಾರ್ಯಕರ್ತರನ್ನು ಕೂಡ ನಾವು ಬೇರೆ ಸಮೇತ ನಾವು ಇವತ್ತು ಕೆಲಸ ಮಾಡ್ಕೊಂಡು ಬರ್ತಿದ್ವಿ ಅದು ಯಾರಿಗೂ ಕಣ್ಣಿಗೆ ಕಾಣಲ್ಲ ಆದ್ರೆ ಆದ್ರೆ ಇವತ್ತು ನಾನಾಗಿರ್ಬೋದು ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ಬೋದು ಆ ಜಿಲ್ಲೆ ವಿಜಯನಗರ ಜಿಲ್ಲೆ ಉಸ್ತುವಾರಿ ಸಚಿವರು ನಮ್ಮ ಜಮೀರಣ್ಣವ್ ಆಗಿರ್ಬೋದು ಅವರೆಲ್ಲ ಕೂಡ ಬಹಳಷ್ಟು ಅದ್ಭುತವಾಗಿ ಅವರು ಸ್ಟ್ರಾಟಜಿ ಮಾಡ್ಕೊಂಡಿಲ್ಲ ಯಾವ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು ಇವತ್ತು ಸಿರಾಜ್ ಶೇಖರ್ ಅವ್ರಿಗೂ ನಮ್ಮ ಭೀಮಾ ನಾಯಕರು ಅಲ್ಪ ಮಟ್ಟದ ಸ್ವಲ್ಪ ತೊಂದರೆ ಇತ್ತು ಅವ್ರಿಬ್ರು ಒಂದಾಗಿದ್ದಾರೆ ಒಂದಾದ್ರೆ ಆ ಭಾಗದಲ್ಲಿ ಬಹಳ ಅಸ್ತಿರದ ಹೆಚ್ಚಿನ ಲೀಡ್ ಬರೋದು ಕೂಡ ಗ್ಯಾರಂಟಿ ಇಲ್ಲ ಈಗಾಗ್ಲೂ ಕೂಡ ಅದನ್ನೇ ಅವ್ರು ಮಾಡ್ತಿರೋದೇ ಪ್ಲಾನ್ ಅದನ್ನ ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದ್ರೆ ಮಹಾತಾಯಿಗಳು ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಇದಾರೆ ಅಂದ್ರೆ ಅಷ್ಟು ಖುಷಿಯಿಂದ ಅದು ಹೇಳಿಕೆ ಸಾಧ್ಯ ಇಲ್ಲ ನಮ್ಮ ಬಾಯಿಂದ ನಮ್ಮ ತಾಯಂದ್ರೆ ನಮ್ಮ ಅಕ್ಕ ತಂಗಿಯರು ಅವರ ಸ್ವಾಭಿಮಾನಕ್ಕೆ ನಮ್ಮ ಬಲ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ ಸರ್ಕಾರ ಕೊಡ್ತಾ ಇದೆ ನಮ್ಗೆ ಇದಕ್ಕಿಂತ ಇನ್ ಏನ್ ಮಾಡ್ಬೇಕಾಗಿದೆ ನಮ್ಗೆ ನಮ್ಮ ಆಸ್ಪತ್ರೆ ಖರ್ಚುಗಳು ಕೊಡ್ತಾ ಇದೆ ನಮ್ಮ ಜೀವನೋಪಾಧಿಯಲ್ಲಿ ನಮ್ಮ ಮಕ್ಕಳಿಗೆ ಏನಾದ್ರು ಒಂದು ಒಳ್ಳೆ ಫುಡ್ ಅನ್ನು ಒಳ್ಳೆ ಊಟವನ್ನು ಕೊಡಬೇಕಂದ್ರೆ ಎರಡ್ ಸಾವಿರದಿಂದ ಕೊಡ್ತಾ ಇದ್ವಿ ಇಂಥ ಒಂದು ಅನೇಕ ವಿಚಾರಗಳಲ್ಲಿ ಹೆಣ್ಮಕ್ಳ ಒಂದು ಆಕರ್ಷಣೆ ಆಗಿದೆ ನಮ್ ಸರ್ಕಾರ ಅದರಿಂದ ಫ್ರೀ ಬಸ್ ಆಗಿರ್ಬೋದು ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಉಪ ಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಎರಡೂವರೆ ಲಕ್ಷ ಕೋಟಿ ಇದಕ್ಕೆ ತೆಗೆದಿಟ್ಟಿದ್ದಾರೆ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಎಷ್ಟು ಬಜೆಟ್ ಬೇಕು ಅಷ್ಟು ಬಜೆಟ್ ಅನ್ನು ಪೂರಕವಾಗಿ ಮಾಡಬೇಕು ಒಂದು ವರ್ಷಕ್ಕೆ ಐವತ್ತು ಐವತ್ ಮೂರು ಸಾವಿರದ ನನ್ನೂರ ಅರವತ್ತು ಕೋಟಿ ಗ್ಯಾರಂಟಿ ಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರ ಯಾವತ್ತುವರೆಗೆ ಇರುತ್ತೋ ಅವತ್ತುವರೆಗೆ ಹಾಗೆ ಆಗ್ಬೇಕು ಐದು ವರ್ಷ ಪರಿಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಬಿಜೆಪಿಯವರು ಇತ್ತಿನ ಭಾಗಲಿಂದ ಬರೋದು ಅವ್ರಿಗೆ ಅಭ್ಯಾಸ ಇವತ್ತು ಆ ನಿಟ್ಟಿನಲ್ಲಿ ಮಾನ್ಯ ವಿಜೇಂದ್ರ ಅವರು ಹೇಳಿರ್ಬೋದು ರಾಹುಲ್ ಗಾಂಧಿ ಅದು ಇರ್ಬೋದು ಪಕ್ಷದ ನೋಡಿ ನಮ್ಮ ಅಧಿನಾಯಕ ಇವತ್ತು ಅವರು ಯಾವ ಕಾರಣಕ್ಕಾಗಿ ಹಂಗಿದ್ರು ನನಗಂತೂ ನನಗೆ ಗೊತ್ತಾಗಿಲ್ಲ ನಾನು ನೋಡಿಲ್ಲ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಬಹಳ ಜನಕ್ಕೆ ಬಯಕೆ ಇದ್ದೇ ಇರುತ್ತೆ ಅದರಲ್ಲಿ ಏನ್ ತಪ್ಪಿಲ್ಲ ಅದರಲ್ಲಿ ಪ್ರತಿಯೊಬ್ಬರಿಗೂ ಮಂತ್ರಿ ಆಗಿದ್ದವ್ರಿಗೆ ಮುಖ್ಯಮಂತ್ರಿ ಆಗೋದಿರುತ್ತೆ ಅದೇ ಸ್ವಲ್ಪ ಅವ್ರಿಗೆ ಏನಾದ್ರೂ ಎಡವಿರ್ಬೋದು ಅದರಲ್ಲಿ ನನಗೆ ಗೊತ್ತಿಲ್ಲ ಯಾವ ರೀತಿ ಹೇಳಿದಾಗ ನಾಯ್ತಪ್ಪನಿಂದ ಆಗಿರ್ಬೋದು ಹೊರತು ಇವತ್ತು ಮುಖ್ಯಮಂತ್ರಿ ನಮ್ಮ ಕಾಂಗ್ರೆಸ್ನ ಮುಖ್ಯಮಂತ್ರಿ ಇವತ್ತು ಕುರ್ಚಿ ಖಾಲಿ ಇಲ್ಲ ಇವತ್ತು ಆಗ್ತಾರೆ ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಪಕ್ಷ ಯಾವ ರೀತಿ ನಿರ್ಧಾರ ಮಾಡುತ್ತೋ ಹೈಕಮಾಂಡ್ ವಿಚಾರದಲ್ಲಿ ಇದ್ದೇ ಇರುತ್ತೆ ಶಿವಕುಮಾರ್ ಅವರು ಕೂಡ ಇವತ್ತು ಅವರು ಒಳ್ಳೆ ಇದರಲ್ಲಿ ಇದ್ದಾರೆ ಯಾಕಂದ್ರೆ ಒಂದು ಸಮರ್ಥ ನಾಯಕರಿದ್ದಾರೆ ಎಲ್ಲಾ ವಿಚಾರದಲ್ಲಿ ಅವರು ಮುಖ್ಯಮಂತ್ರಿ ಆಗುವಂತದ್ದು ಅವ್ರಿಗೂ ಅರ್ಹತೆ ಇದೆಲ್ಲ ಕಾರಣಕ್ಕಿದಾವೆ ಇದರಲ್ಲಿ ಇವತ್ತು ಮುಖ್ಯಮಂತ್ರಿ ಇವತ್ತು ಚರ್ಚೆ ಆಗ್ತಾ ಇಲ್ಲ ಇಲ್ಲ ನಮ್ಮ ಪಕ್ಷದಲ್ಲಿ ನಮ್ಮ ವಿಚಾರದಲ್ಲಿ ಮಾತ್ರ ನೋಡ್ರಿ ಅದೇ ಈ ಅವರು ಯಾವತ್ತೂ ಒಂದು ಸುಳ್ಳನ್ನು ತೆಗೆದುಕೊಂಡು ಬರ್ತಾರೆ ಅವತ್ತಿನ ಮಟ್ಟದಲ್ಲಿ ಇವತ್ತೀಗಾಗ್ಲೇ ಕೂಡ ಪ್ರಕರಣ ಕೋರ್ಟ್ ಅಲ್ಲಿ ಇದೆ ನ್ಯಾಯಾಲಯದಲ್ಲಿ ಇದೆ ಆ ಪ್ರಕರಣಕ್ಕೆ ಅವ್ರು ಬಂದು ಸ್ಟ್ರೈಕ್ ಮಾಡ್ತಾರೆ ಅವ್ರು ತಮ್ಮ ಊರು ನಾಲ್ಕು ವರ್ಷದವ್ರು ಸ್ವಂತ ಈ ಊರು ಬೆಳೆದಂತ ಊರು ಅವ್ರು ಓದಿರುವಂತಹ ಊರು ಇಲ್ಲಿ ಹುಟ್ಟಿರುವಂತಹ ಊರವ್ರು ಅವ್ರ ಊರಿಗೆ ಬಂದಾಗ ಈ ರೀತಿಯಾದ ಮತ್ತೆ ಮಾಡಕ್ ಹೋಗಿದ್ದಾರೆ ಆದ್ರೆ ಅಲ್ಲಿ ಅವತ್ತಿನ ಸಂದರ್ಭದಲ್ಲಿ ನಾನು ಅನೇಕ ಬಾರಿ ನಮ್ಮ ಅಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಇಲ್ಲ ಯಾರು ಹೇಳಿಲ್ಲ ಅದನ್ನ ಅದನ್ನ ಕೆಲವರು ಮ್ಯಾನಿಪುಲೇಟ್ ಮಾಡಿಬಿಟ್ಟು ಅದನ್ನ ಎಡಿಟಿಂಗ್ ಮಾಡ್ಬಿಟ್ಟು ಆ ರೀತಿ ಮಾಡಿದ್ದಾರೆ ವರದಿ ಏನಾಗಿದೆ ನಿಮಗ್ ಗೊತ್ತಾ ಅಲ್ಲ ನಿಮಗೆ ಗೊತ್ತಾ ಏನಂತ ಅಲ್ಲ ಖಂಡಿತ ಇವತ್ತು ನೋಡಿ ಯಾವುದೇ ಒಂದು ಪ್ರಕರಣ ಆದಾಗ ಸಾಮಾನ್ಯ ಸಾಮಾನ್ಯವಾಗಿ ಬಂಧನ ಮಾಡೋದು ಒಂದು ಅಭ್ಯಾಸ ಯಾಕಂದ್ರೆ ಇದು ಹಿಂದೂ ಮುಸ್ಲಿಮ್ ದೇಶಭಕ್ತಿ ಬಂದಾಗ ಮಾಡ್ತಾರೆ ಇವತ್ತು ಪಾಪ ಯಾರೋ ಒಬ್ಬರನ್ನ ತೆಗೆದುಕೊಂಡೋಗಿ ಒಬ್ಬ ಮುಗ್ಧರನ್ನ ತೆಗೆದುಕೊಂಡೋಗಿ ಅರೆಸ್ಟ್ ಮಾಡಿ ಇವತ್ತು ಹಾಕಿದ್ರು ಅದ್ರಲ್ಲಿ ಅವ್ರನ್ನ ಮೇಲು ಕೊಟ್ಟರು ಇವತ್ತಿಗೆ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ ಅದು ಅಂದಿದ್ದಾರೆ ಇಲ್ಲ ಅಂತ ಯಾವನಾದ್ರೂ ಅಂದಿದ್ರೆ ನಿಜ ನಿಜವಾಗ್ಲೂ ಯಾವನಾದ್ರೂ ನಮ್ಮ ಭಾರತದಲ್ಲಿ ಪಾಕಿಸ್ತಾನ ಜಿಂದ ಬಂದ್ರೆ ಅವ್ನಿಗೆ ಗಲ್ಲಿಗೆರ್ಸಿದ್ರು ಕೂಡ ತಪ್ಪಿಲ್ಲ ಅಲ್ಲ ನೂರಕ್ಕೂ ನೂರ ಪರ್ಸೆಂಟ್ ಅಂದಿಲ್ಲ ನೂರಕ್ಕೆ ಸಾವಿರ ಪರ್ಸೆಂಟ್ ಅಂದಿಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಅಂದಿಲ್ಲ ಅವ್ರು ನಾಸೀರ್ ಸಾಬ್ ಅಂತ ಹೇಳಿದ್ದಾರೆ ಅದನ್ನ ಮಾತಾಡ್ತಾ ಮಾತಾಡ್ತಾ ಫಾಸ್ಟ್ ಅಲ್ಲಿ ಕೇಳಿಸುತ್ತೆ ಶಬ್ದ ಆ ರೀತಿ ಕೇಳಿಸ್ತಾರೆ ಇದು ನನ್ನ ನಾನ್ ಅವಾಗ ಗೊತ್ತಾಗುತ್ತೆ ಅಲ್ಲ ಖಂಡಿತ ಅದು ಎಫ್ ಎಸ್ ಎಲ್ ಗೆ ಇಂತಿಷ್ಟು ಸಮಯ ಇರುತ್ತೆ ಇವತ್ತು ನಾವು ಯಾವ್ದಾದ್ರು ಕೇಸ್ ಆದಾಗ ತೊಂಬತ್ ದಿನದ ನಂತರ ನಾವು ಯಾವ ರೀತಿ ಬಿ ರಿಪೋರ್ಟ್ ಕೊಡ್ತೀವಿ ಆ ರೀತಿ ಕಾಯ್ತಾರೆ ಅದನ್ನ ಹಲವಾರು ಇದರಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಎಫ್ ಎಸ್ ಎಲ್ ಅಲ್ಲಿ ಖಂಡಿತವಾದ ಬಂದೇ ಬರುತ್ತೆ ಅವತ್ತು ಗೊತ್ತಾಗುತ್ತೆ ಇವತ್ತು ಈ ದೇಶದಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಅದು ಕರ್ನಾಟಕದ ಶಕ್ತಿ ಸೌತ್ ಅಲ್ಲಿ ಏನ್ ಮಾಡಿದಂತೆ ಯಾರು ಕೂಡ ಅಷ್ಟು ಧೈರ್ಯ ಮಾಡೋದಿಲ್ಲ ಯಾವನಾದ್ರು ಮಾಡಿದ್ರೆ ಅವ್ನು ಗಲ್ಲಿಗೇರಿಸು ತಪ್ಪಿಲ್ಲ ಅಲ್ಲ ಸಾಹೇಬ್ರೆ ಈಗ ಮಾಧ್ಯಮದವ್ರಿಗೆ ಅವ್ರು ಹೇಳೇ ಇಲ್ಲ ಯಾಕೆ ಇದು ಮಾತು ಮಾಡಬಹುದು ಅವ್ರು ಆಮೇಲೆ ನಮ್ಮ ಮಾಧ್ಯಮದವ್ರಿಗೆ ಸ್ವಲ್ಪ ವರ್ಡ್ ಅಲ್ಲಿ ಮಾತಾಡಿದಾಗ ಅದಕ್ಕೂ ಕೂಡ ಕ್ಷಮೆ ಕೇಳಬೇಕು ಅದು ಕೂಡ ಹೇಳಿದ್ರು ಇಲ್ಲ ನನ್ನಿಂದ ಆ ರೀತಿ ಆಗಿದ್ರೆ ತಪ್ಪಾಗಿದ್ರೆ ಬಟ್ ಅವ್ರು ಕಂಡ ಅವ್ರು ಏನು ಖಂಡಿಸ್ತಾರಂದ್ರೆ ನಾನು ಯಾವತ್ತು ಕೂಡ ನಮ್ಮ ಯಾರು ಕೂಡ ನಾನಂತೂ ಕೇಳಲೇ ಇಲ್ಲ ಪಾಕಿಸ್ತಾನ ಅನ್ನುವಂಥದ್ದು ಅದು ಶಕ್ತಿ ಸೌಧದಲ್ಲಿ ಯಾವ ರೀತಿ ನಾವು ಮಾಡ್ತೀವಿ ಅನ್ನುವಂಥದ್ದು ಅವ್ರ ವಾದ ಇದೆ ಅವ್ರನ್ನ ಕೇಳಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಅಂತ ನಾನು ಕೇಳಿದೆ ನಾನು ಇವತ್ತು ಈ ಬಳ್ಳಾರಿ ಜಿಲ್ಲೆಯ ಒಬ್ಬ ಮಂತ್ರಿಯಾಗಿ ಇವತ್ತು ನಾನು ಈ ಭಾಗದ ಮಂತ್ರಿಯಾಗಿ ಈ ಭಾಗದೇ ಅವರು ರಾಜ್ಯಸಭಾ ಸದಸ್ಯರಾಗಿ ಅವ್ರು ಕೇಳಿದ ನಾನು ಅವರೆಲ್ಲ ಘಟನೆ ಎಲ್ಲ ವಿವರವಾಗಿ ಹೇಳಿದೆ ಅದನ್ನ ತಾವು ಕೇಳಬಹುದು

ನಮ್ಮ ಕಾಂಗ್ರೆಸ್ ನ ಪ್ರಚಾರಕ್ಕೆ ನಾವು ತೆಗೆದುಕೊಂಡು ಇವತ್ತು ಭರತ್ ರೆಡ್ಡಿ ಅವರು ನಾವು ಆಮೇಲೆ ಅಧ್ಯಕ್ಷರು ಇಲ್ಲಿ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಅದಕ್ಕೊಂದು ಪ್ರೋಟೋಕಾಲ್ ಇದೆ ಇವತ್ತು ನಾವು ಅದನ್ನ ಚುನಾವಣೆ ಪ್ರಚಾರಕ್ಕೆ ಮಾಡಿ ಅವ್ರ ಅವ್ರ ಸಭೆ ಅಂತೇಳಿ ಮಾಡ್ಲಿಲ್ಲ ಅವ್ರಿಗೆ ಹೇಳಿ ಮಾಡ್ಲಿಲ್ಲ ನಾವು ಅವ್ರನ್ನ ಮೆರವಣಿಗೆ ಮೂಲಕ ನಾವು ಪ್ರಚಾರ ಮಾಡ್ಕೊಂಡು ಹೋಗ್ತೀವಿ ಅದನ್ನ ಆ ರೀತಿ ಬಿಜೆಪಿ ಅವರು ಇವತ್ತು ಹೇಳ್ತಾರೆ ಪ್ರಚಾರಕ್ಕೆ ತಗೊಂಡಿದ್ವಿ ಪ್ರಚಾರ ಹಂಗಿದ್ರೆ ಅವರು ಪ್ರಕರಣಕ್ಕೆ ದಾಖಲೆ ಮಾಡ್ಕೊಂಡಿದ್ದಾರೆ ಇಲ್ಲ ಈಗಾಗಲೇ ಕೂಡ ಸಂಗಣ್ಣವರು ನಾನು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು ನಾನು ಪಕ್ಷ ಬಿಡ್ತಾ ಇದ್ದಿಲ್ಲ ಆದ್ರೆ ಪಾರ್ಟಿಯಲ್ಲಿ ಸೌಜನ್ಯತೆ ಕೂಡ ಇಲ್ಲ ಅಂತ ಹೇಳಿ ಅಂದ್ರೆ ಅಂತ ಹಿರಿಯ ನಾಯಕರಿಗೆ ಮೂರು ಬಾರಿ ಅವರು ಲೋಕಸಭಾ ಆಗಿದ್ದವ್ರಿಗೆ ಅಂತವ್ರಿಗೆ ಆ ರೀತಿ ಮಾಡ್ತಾ ಇದಾರೆ ಅಂದ್ರೆ ಬಿಜೆಪಿ ಅವ್ರಿಗೆ ಇವತ್ತು ಅವ್ರನ್ನ ಅದು ಕಟ್ಕೊಳ್ಲಾರ್ದೇ ಅವ್ರ ಸ್ವಾಭಿಮಾನಿ ಧಕ್ಕೆ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮದವ್ರಿಗೆ ಸರ್ವರಿಗೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳುವ ವಿಶ್ವಾಸ ಇವತ್ತು ಅವ್ರು ನಮ್ಮ ಪಕ್ಷದಲ್ಲಿ ಸೇರಿದ್ದಾರೆ ನನಗೆ ಈಶ್ವರಪ್ಪ ಅವ್ರ ಬಗ್ಗೆ ನನಗೆ ಆ ಮಟ್ಟದಲ್ಲಿ ಗೊತ್ತಾಗಿಲ್ಲ ಬರ್ತಾ ಇದ್ದಾರೆ ಇದ್ದಾರೆಲ್ಲ ವಿಜಯನಗರ ಜಿಲ್ಲೆಯಲ್ಲಿ ಇದ್ರು ನಮ್ ಜೊತೆಗಿದ್ರು ಇಲ್ಲಿ ಬರ್ತಾರೆ ನಿನ್ನೆ ವಿಜಯನಗರ ಜಿಲ್ಲೆಗೆ ಬಂದಿದ್ರು ಇಲ್ಲಿ ಈ ಜಿಲ್ಲೆಗೂ ಬರ್ತಾರೆ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ನಮ್ಮ ನಾಯಕತ್ವ ಸಾಮೂಹಿಕ ನಾಯಕತ್ವ ಇವತ್ತು ನಾವು ತುಕಾರಾಮ್ ಅವ್ರನ್ನ ಅಭ್ಯರ್ಥಿ ಮಾಡಿದಾರೆ ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ತಲೆಬಾಗಿ ನಾವು ಕೆಲಸ ಮಾಡ್ತೀವಿ ಯಾರು ಕೂಡ ಅದರಲ್ಲಿ ಬದಲಿಲ್ಲ ಈ ಭಾಗದಿಂದ ನಮ್ಮ ಅಭ್ಯರ್ಥಿ ಖಚಿತ ಅನ್ನುವಂಥ ಕುರ್ಗೋಡು ತಾಲೂಕಿನ ಬಾದನಹಟ್ಟಿ ಗ್ರಾಮದಲ್ಲಿ ಬುಧವಾರ ಸಂಜೆ ಬಾವಿ ಆಂಜನೇಯ ಸ್ವಾಮಿಯ ನೂತನ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು ಕುರುಗೋಡು ತಾಲೂಕಿನ ಬಾದನಹಟ್ಟಿ ಗ್ರಾಮದಲ್ಲಿ ಬಾವಿ ಆಂಜನೇಯ ಸ್ವಾಮಿಯ ನೂತನ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನೆರವೇರಿದ್ದು ರಥೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಹೋಮ ಹವನ ವಿಶೇಷ ಪೂಜೆ ಧಾರ್ಮಿಕ ವಿಧಿವಿಧಾನಗಳು ಜರುಗಿದವು ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡಿ ಹೂವು ಹಣ್ಣು ಕಾಯಿ ಸಮರ್ಪಿಸಿ ಭಕ್ತಿ ಮೆರೆದರು ಯಮಿಗನೂರು ಹಂಪಿ ಸಾವಿರ ದೇವರ ಗುರುಮಹಾಂತರ ಮಠದ ವಾಮದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ರಥೋತ್ಸವಕ್ಕೆ ಚಾಲನೆ ನೀಡಿದರು ಸಂಜೆ ಅಲಂಕೃತ ನೂತನ ರಥವನ್ನು ದೇವಸ್ಥಾನದ ಆವರಣದಿಂದ ಪಾದಗಟ್ಟೆಯವರೆಗೆ ಎಳೆದು ನಂತರ ಸ್ವಸ್ಥಳಕ್ಕೆ ತಂದು ನಿಲ್ಲಿಸಲಾಯಿತು ರಥ ಎಳೆಯುವ ಸಂದರ್ಭದಲ್ಲಿ ಭಕ್ತರು ಆಂಜನೇಯ ಸ್ವಾಮಿಗೆ ಜಯಕಾರ ಕೂಗಿದರು ಮರೆಯಮ್ಮನಹಳ್ಳಿಯಲ್ಲಿ ಐತಿಹಾಸಿಕ ಶ್ರೀ ಲಕ್ಷ್ಮೀ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಜೋಡಿ ರಥೋತ್ಸವವು ಅದ್ಧೂರಿಯಿಂದ ನಡೆಯಿತು ವಿಜಯನಗರ ಜಿಲ್ಲೆಯ ಮರಿಯಮ್ಮನಹಳ್ಳಿಯ ಐತಿಹಾಸಿಕ ಶ್ರೀ ಲಕ್ಷ್ಮೀ ನಾರಾಯಣಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ಜೋಡಿ ರಥೋತ್ಸವವು ಸಡಗರ ಸಂಭ್ರಮಗಳಿಂದ ನಡೆಯಿತು ಕಳೆದ ಆರುನೂರು ವರ್ಷಗಳಿಂದ ನಡೆಯುತ್ತಿರುವ ಈ ಜೋಡಿ ರಥೋತ್ಸವಕ್ಕೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯೂ ಇದೆ ತುಂಗಭದ್ರಾ ಜಲಾಶಯ ನಿರ್ಮಾಣವಾದ ಬಳಿಕ ನಾಣಿಕೆರೆಯಿಂದ ಮರಿಯಮ್ಮನಹಳ್ಳಿಗೆ ಈ ಜೋಡಿ ರಥಗಳನ್ನು ರವಾನಿಸಲಾಯಿತು ಅಂತೆಯೇ ಪ್ರತಿ ವರ್ಷದ ರಾಮನವಮಿಯಂದು ಈ ಜೋಡಿ ರಥೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತಿದ್ದು ಈ ಬಾರಿಯೂ ರಾಮನವಮಿಯಂದು ಸಂಜೆ ಮರಿಯಮ್ಮನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ವಿವಿಧ ಹತ್ತಾರು ಹಳ್ಳಿಗಳಿಂದ ಭಕ್ತಾದಿಗಳು ಆಗಮಿಸಿ ಜೋಡಿ ರಥೋತ್ಸವವನ್ನು ಕಣ್ತುಂಬಿಕೊಂಡ್ರು ಕರ್ನಾಟಕದಲ್ಲಿ ನಡೆಯಲಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ನಾಳೆ ಕೊನೆಯ ದಿನವಾಗಿದ್ದು ಇಂದು ಶ್ರೀರಾಮುಲು ಪರವಾಗಿ ಸೂಚಕರು ನಾಮಪತ್ರ ಸಲ್ಲಿಕೆ ಮಾಡಿದರು ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದ್ದು ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ ಈ ನಿಟ್ಟಿನಲ್ಲಿ ಅಧಿಸೂಚನೆ ಹೊರಡಿಸಿದ ದಿನವೇ ಬಿ ಶ್ರೀರಾಮುಲು ವಿವಿಧ ಮುಖಂಡರೊಂದಿಗೆ ತೆರಳಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದರು ಇಂದು ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಪರವಾಗಿ ಸೂಚಕರಾದ ಮಾಜಿ ಶಾಸಕ ರೆಡ್ಡಿ ರಾಜ್ಯ ಎಸ್ಟಿ ಮೋರ್ಚಾದ ಅಧ್ಯಕ್ಷ ಬಂಗಾರು ಹನುಮಂತು ವಿಜಯನಗರ ಜಿಲ್ಲೆಯ ಕಾರ್ಯದರ್ಶಿ ರಾಮಣ್ಣ ವಿಜಯನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಚನ್ನಬಸವನಗೌಡ ವಿಜಯನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಚನ್ನಬಸವನಗೌಡ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ ಇದಾಗಿತ್ತು ಇಂದಿನ ಕನ್ನಡ ನಾಡು ನ್ಯೂಸ್ ಇದು ಕನ್ನಡಿಗರ ನಾಡಿ ಮಿಡಿತ ನಮಸ್ಕಾರ